ಎಷ್ಟೆಷ್ಟು ಸಕ್ಕರೆ ತಿಂತಿರೋ ಸ್ಟಮಕ್ ವೀಕ್ ಆಗುತ್ತೆ, ಎಷ್ಟೆಷ್ಟು ರಿಫೈನ್ಡ್ ಆಯಿಲ್ ತಿಂತಿರೋ ಲಿವರ್ ವೀಕ್ ಆಗುತ್ತೆ.
ಓಕೆ,
ಈ ಥರ ಕೋಸ್ಟಲ್ ಏರಿಯಾದವರು ನೀವು ಹಿಂಗೆ ಶರ್ಟ್ ಹಾಕೊಂಡ್ರೆ ಶರ್ಟೆಲ್ಲ ನೆಂದೋಗಿರ್ತೈತೆ, ಅಷ್ಟು ಸೆಕೆ ಹೀಟ್ ಇರ್ತೈತೆ ಅಲ್ಲಿ.
ಹೌದು ಹೌದು.
ಅವರು ಕೊಕೊನಟ್ ಆಯಿಲ್ ತಿಂದರೆ ಅದ್ಭುತ, ಸೂಪರ್ ಇರ್ತಾರೆ. ಅದೇ ಕೊಕೊನಟ್ನ ನೀನು ಬೆಂಗಳೂರಿಗೆ ಬಂದು ತಿಂತೀನಿ, ಮೈಸೂರಲ್ಲಿ ತುಮಕೂರಲ್ಲಿ ತಿಂತೀನಿ ಅಂತಂದರೆ ಏನಾಗುತ್ತೆ?
ಹೇಳಿದೆ ನನಗೆ ಅಂದರೆ ಈಗ ನೋಡಿ, ನಾನು ಉತ್ತರ ಕರ್ನಾಟಕದ ನಾವು ರೊಟ್ಟಿ ತಿಂತಿದ್ವಿ, ನಾವು ಬೆಂಗಳೂರಿಗೆ ಬಂದ್ವಿ, ಚಪಾತಿ ಶುರು ಮಾಡಿದ್ವಿ.
ಹ್ಞೂ ಒಂದು ಕೋಳಿ ನಮ್ಮ ಮನೇಲಿ ಬೆಳೆಯೋದಕ್ಕೆ, ನಮ್ಮ ಮನೇಲಿ ಇವಾಗಲೂ ಕೋಳಿಗಳಿದ್ದಾವೆ, ಒಂದೂವರೆ ಕೆ ಜಿ ಆಗಕ್ಕೆ ಹದಿನೈದು ತಿಂಗಳು ಬೇಕು. ನೀವು ತಿನ್ನೋ ಕೋಳಿ ಇಪ್ಪತ್ತೆಂಟು ದಿವಸಕ್ಕೆ ಆಗ್ಬಿಡುತ್ತೆ. Even not even one month. ಒಂದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸಹಿಸುತ್ತೆ ಡೈಜೆಷನ್ ಸಿಸ್ಟಮ್. ಒಂದು ದಿವಸ ಹೇಳುತ್ತೆ, I am very weak. ಇಲ್ಲ ಸರ್, ನನ್ನ ಮಗುಗೆ ನೀವು ಹೇಳೋದು ಸಿಂಪಲ್ ಅಲ್ಲ ಸರ್, ತುಂಬ ಕ್ರಾನಿಕ್ಕು, ಕಫ ಜಾಸ್ತಿ ತುಂಬಿಕೊಂಡಿದೆ ಅಂದರೆ ಇನ್ನೂ ಸ್ವಲ್ಪ ಇಂಟೆನ್ಸಿವ್ ಹೇಳ್ತೀನಿ. ಇನ್ನೂ ತುಂಬ ಬಿಸಿ ಯಾವುದು ಗೊತ್ತಾ? ಜಿಂಜರ್.
ಓಕೆ, ಹ್ಞೂ ಶುಂಠಿ, ಹಾಂ ಶುಂಠಿ, ಹಾಂ
ನಮ್ಮ ಕಡೆ ಅಲ್ಲ ಅಂತಾರೆ, ಸೌತ್ ಕರ್ನಾಟಕ ಕಡೆ ಹಸಿ ಶುಂಠಿ ಅಂತಾರೆ. ಒಂದಿಷ್ಟು ಹಸಿ ಶುಂಠಿ ತೊಗೊಂಡ್ಬಿಟ್ಟು ಜಜ್ಜಿಬಿಟ್ಟು ಕುಡಿದ್ರೆ ಸ್ಟಮಕ್ ಹೀಟ್ ಆಗುತ್ತೆ, ಕುಡಿಬೇಡಿ. ಅದನ್ನ ಇಲ್ಲಿ ಕಟ್ಬಿಡಿ. ಈ ಥರ ಮೆಡಿಕಲ್ ಟೇಪ್ ಇರುತ್ತಲ್ವ, ಮೆಡಿಕಲ್ ಟೇಪಿಂದ ಕಟ್ಬಿಡಿ.
ಓಕೆ,
ಅದು ಎಷ್ಟೊತ್ತು? ಹತ್ತು ನಿಮಿಷ ಅಷ್ಟೆ.
ಜಿಂಜರ್ನ ಕುಟ್ಟಿ.
ಹ್ಞೂ, ಇಲ್ಲಿ ಹಚ್ಚಿಬಿಟ್ರೆ ಹತ್ತು ನಿಮಿಷ ಇಟ್ಟರೆ ಸಾಕು, ಲಂಗ್ಸ್ ಎಲ್ಲ ಬಿಸಿ ಆಗಿಬಿಡ್ತೈತೆ, ಕಫ ಕರಗಿಬಿಡ್ತೈತೆ.
ಹ್ಞೂ ಹ್ಞೂ ಓಕೆ,
ಅರ್ಧ ಗಂಟೆ ಬಿಟ್ಟು ಇನ್ನೂ ಹೀಟ್ ಆಗುತ್ತೆ, ಜಾಸ್ತಿ ಆಯಿತು. ಇವತ್ತು ಅರ್ಧ ಹತ್ತು ನಿಮಿಷ ಹದಿನೈದು ನಿಮಿಷ ಹಾಕಿ ಈ ಥರ ಮೂರ್ನಾಲ್ಕು ದಿವಸ ಮಾಡಿ, ಇರೋ ಕಫನೂ ಹೋಗುತ್ತೆ. Because ನೀವು ಲಂಗನ್ನ ಬಿಸಿ ಮಾಡಿರೋದ್ರಿಂದ ನಿಯರ್ ಫ್ಯೂಚರ್ ಇನ್ನೂ ಒಂದು ವರ್ಷ ಆದ್ರೂ ಕಫ ಫಾರ್ಮ್ ಆಗಲ್ಲ.
ಕಾನ್ಫಿಡೆಂಟಾಗಿ ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದೀರಾ ಅಲ್ವಾ? ಸೊ ಈ ಒಂದು ಕಾನ್ಫಿಡೆನ್ಸ್ಗೆ ಅಂದರೆ ರಿಸರ್ಚ್ ಬ್ಯಾಕ್ ಒಂದು ಬೇಕು, ಬ್ಯಾಕಪ್ ಬೇಕಲ್ವಾ? ಈಗ ನಾವು ಸೈನ್ಸ್, ಈಗ ನಾವು ಅಲೋಪತಿ ಮೆಡಿಸಿನ್ಗೆ ರಿಸಲ್ಟ್ ಯಾಕೆ ಬರುತ್ತೆ ಅನ್ನೋದಕ್ಕೂ ಕೂಡ ಅವ್ರ ಕಾರಣ ಇದೆ, ಅವ್ರು ಹೇಳ್ತಾರೆ, ಅದು ತೋರಿಸ್ತಾರೆ ಕೂಡ. ಈಗ ನಿಮ್ಮ ಹತ್ರ ಇದ್ರ ಹಿಂದೆ ಏನು ರಿಸರ್ಚ್ ಇದೆ, ಈ ಅಕ್ಯುರಸಿ ಹೆಂಗೆ ಸಾಧ್ಯ ಅನ್ನೋದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಎಸ್ ಸರ್, ಟುಡೇ ನಾನು ನಿಮಗೆ ಕಾನ್ಫಿಡೆನ್ಸ್ ಅಂತ ಕಾಣಿಸ್ತಾ ಇರೋದು not because of healer. ನಾನು ದಿನ ಒಂದು ನೂರು ಪೇಷಂಟ್ ನೋಡಿದ್ರಿಗಿನ ಈ ಕಾನ್ಫಿಡೆನ್ಸ್ ಬರಲ್ಲ. ಏನೋ ಮಾಡ್ತಿದ್ದೀನಿ, ಯಾರೋ ವಾಸಿ ಆಗ್ತಾರೆ, ಕೆಲವರು ವಾಸಿ ಆಗ್ತಾರೆ, ಕೆಲವರು ವಾಸಿ ಆಗಲ್ಲ, ಆ ಥರ ಇರುತ್ತೆ. I am not a healer. Healer ಜೊತೆಗೆ I am A researcher. ಈ ರಿಸರ್ಚ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದನೇ ನಾನು ಏನೇ ಮೊಡಾಲಿಟಿ ಹೇಳ್ಬೋದು ನಿಮಗೆ, ಕಲರ್ ಥೆರಪಿ ಹೇಳ್ಬೋದು, ಅಕ್ಯುಪ್ರೆಷರ್ ಹೇಳ್ಬೋದು, ಒಂದು ಅಕ್ಯುಪಂಚರ್ ಪಾಯಿಂಟಿಗೆ ಸೀಡ್ ಕಟ್ಟೋದಿರ್ಬೋದು.
ಅದನ್ನು ರ್ಯಾಂಡಮ್ ಆಗಿ ಮಾಡಲ್ಲ ನಾವು. ಇವತ್ತು ನಿನಗೊಂದು ಪಾಯಿಂಟ್ ಕೊಡ್ತಾ ಇದ್ದೀನಿ ಅಂದರೆ ಥರೋ ಡಯಾಗ್ನೋಸಿಸ್ ಇರುತ್ತೆ. ಇವತ್ತು ನಿಮಗೆ ಡಾಕ್ಟರ್ ಏನಾದ್ರು ಮೆಡಿಸಿನ್ ಕೊಡಬೇಕು ಅಂತಂದರೆ ಅವ್ರು ಬ್ಲಡ್ ಚೆಕ್ ಮಾಡ್ತಾರೆ, ಸ್ಕ್ಯಾನಿಂಗ್ ಮಾಡ್ತಾರೆ, ಎಕ್ಸ್ರೇ ಮಾಡ್ತಾರೆ. With that they are giving.
ಹೌದು.
ನಾನು ಅಷ್ಟೇ, ಯಾರಿಗೋ ಯಾರೋ ಕೇಳಿದ್ರೆ ಅಂತ ಟ್ರೀಟ್ಮೆಂಟ್ ಕೊಡಲ್ಲ ನಾನು.
ಹ್ಞೂ
ಇವತ್ತು ನನ್ನ ಹತ್ರ ಯಾರೇ ಬರಲಿ, ಏನೇ ಟ್ರೀಟ್ಮೆಂಟ್ ಅಂತ ತಗೊಳ್ಳಿ, ನಾನೇನು ಮಾಡ್ತೀನಿ ಅಂತಂದರೆ ಥರೋ ಡಯಾಗ್ನೋಸಿಸ್ ಮಾಡ್ತೀನಿ. ಕೆಮಿಕಲ್ ಲೆವೆಲ್ ಮಾಡಲ್ಲ, ಸ್ಟ್ರಕ್ಚರಲ್ ಲೆವೆಲ್ ಮಾಡಲ್ಲ, ಎನರ್ಜಿ ಲೆವೆಲ್ ಡಯಾಗ್ನೋಸಿಸ್ ಮಾಡ್ತೀನಿ.
ಓಕೆ ಓಕೆ
ಹೆಂಗೆ ನಾಡಿ ನೋಡ್ತೀನಿ, ನಿಮ್ಮ ಎಲ್ಲ ಎಲ್ ಎನರ್ಜೀಸು ಮೆರಿಡಿಯನ್ಸ್ ಹೇಗಿದೆ, ಚಕ್ರಗಳು ಹೇಗಿದೆ, ನಾಡಿ ನೋಡ್ತೀನಿ. ಅದಾದಮೇಲೆ ನಿಮ್ಮ ನಾಲಿಗೆ, ನಿಮ್ಮ ಹೊಟ್ಟೆ ಬಾಡಿನಲ್ಲಿ ಏನೆಲ್ಲ ಆಗುತ್ತೋ ಅದು ನಾಲಿಗೆ ಮೇಲೆ ಬರುತ್ತೆ ರಿಫ್ಲೆಕ್ಸ್.
ಓಕೆ
ನಿಮ್ಮ ನಾಲಿಗೆ ಹೇಳುತ್ತೆ. ಇತ್ತೀಚಿನ ಡಾಕ್ಟರ್ ನಾಲಿಗೆ ನೋಡೋದು ಬಿಟ್ಬಿಟ್ಟಿದ್ದಾರೆ.
ನಾಲಿಗೆ ನೋಡೋದು ಬಿಟ್ಟಿದ್ದಾರೆ, ಕೈ ಕೂಡ ಹಿಂಗೆ ಹಿಡಿಯಲ್ಲ.
ಹಾಂ,
ಡಾಕ್ಟರ್ ಹತ್ರನೇ ಹೋಗಿಲ್ಲ ತುಂಬ ದಿನಗಳಾಗೋಯ್ತು, ಅದು ಬೇರೆ ವಿಚಾರ.
<laughs> ಸೊ ನಾಲಿಗೆ ನೋಡಿದಾಗ, ನಾಡಿ ನೋಡಿದಾಗ ನನಗೊಂದು ಫಿಫ್ಟಿ ಪರ್ಸೆಂಟ್ ಇನ್ಫಾರ್ಮೇಷನ್ ಸಿಗುತ್ತೆ ನಿನ್ನ ಒಳಗಡೆ ಏನಾಗಿದೆ ಅಂತ.
ಬಟ್ ಹಾಂ ಹ್ಞೂ ಓಕೆ ಓಕೆ
ಅದಾದಮೇಲೆ ನಿನಗೆ ಎನ್ಕ್ವೈರಿ ಮಾಡ್ತೀನಿ. For example liver pulse weak ಇತ್ತು ಅಂದ್ಕೊಳ್ಳಿ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಏನಂತ, ನಿಮ್ಗೇನಾದ್ರು ಆಯಿಲ್ ಫುಡ್ ತಿಂದರೆ ಇಂಡೈಜೆಷನ್ ಆಗುತ್ತಾ ಅಂತ. ನೀನು ಹೌದು ಸರ್, ಆಯಿಲ್ ಫುಡ್ ತಿಂದರೆ ಗಂಟ್ಲು ಕಟ್ಟುತ್ತೆ ಅಂತ. Then I will analyse, okay liver energy variation ಆಗಿದೆ ಅಂತ. ಸೊ ಈ ಥರ ನೀವು ಅದೇ ಥರ ನಿಮ್ಮ ಕಣ್ಣು ನೋಡ್ತೀನಿ, ಸ್ಕಿನ್ ಟೋನ್ ನೋಡ್ತೀನಿ, ಎಲ್ಲ ನೋಡಿಬಿಟ್ಟು ಒಂದು ಟೆನ್ ಡಿಫ್ರೆಂಟ್ ವೇಸಲ್ಲಿ ನಿಮ್ಮನ್ನು ಡಯಾಗ್ನೋಸ್ ಮಾಡ್ತೀನಿ. ಕನ್ಫರ್ಮ್ ಆದಮೇಲೆ ಎಸ್ ನಿಮಗೆ ಲಿವರಲ್ಲಿ ಎನರ್ಜಿ ಕಮ್ಮಿ ಇದೆ. ನಾನೊಂದು ರಿಸರ್ಚ್ ಮಾಡಿದ್ದೀನಿ ಹದಿನೈದು ವರ್ಷದಿಂದ, ನಿಮ್ಮ ಲಿವರ್ನ ಹೆಂಗೆ ಸ್ಟ್ರೆಂಥನ್ ಮಾಡೋದು ಅಂತ.
ಓಕೆ ಹ್ಞೂ
ಆ ಪಾಯಿಂಟ್ ಕೊಡ್ತೀನಿ, ಒಂದು ಹತ್ತು ನಿಮಿಷ ಮೆಂತೆಕಾಳು ಹಾಕಪ್ಪ ಇಲ್ಲಿ ಅಂತ ಕೊಟ್ಬಿಟ್ಟು ಇವತ್ತೇ ಹೇಳ್ತೀನಿ, ನೀವು ನೆಕ್ಸ್ಟ್ ಟೂ ವೀಕ್ಸಲ್ಲಿ ಹೇಗಿರ್ತೀರಾ ಅಂತ.
ಹ್ಞೂ
ನಿಮ್ಮ ಲಿವರ್ ಎನರ್ಜಿ ಇಂಪ್ರೂವ್ ಆಗುತ್ತೆ, ಇಂಪ್ರೂವ್ ಆದಮೇಲೆ ನಿಮ್ಗೆ ಏನೇನು ಇಂಪ್ರೂವ್ಮೆಂಟ್ ಆಗುತ್ತೆ ಇವತ್ತೇ ಹೇಳ್ತೀನಿ.
ಓಕೆ ಹ್ಞೂ
ಸೊ ಇವಾಗ ನಾನಲ್ಲ, ನನ್ನ ನನ್ನ ಅಂಡರ್ ಸಾವಿರಾರು ಜನ ಟ್ರೈನಿಂಗ್ ತೊಗೊಂಡಿರೋರು ಪ್ರಾಕ್ಟೀಸ್ ಮಾಡ್ತಾರೆ. ಬಸವ ಅಕಾಡೆಮಿದು ಒಂದು ಸ್ಪೆಷಾಲಿಟಿ ಏನು ಅಂದರೆ, ಬೇರೆ ಇನ್ಸ್ಟಿಟ್ಯೂಟು ಬೇರೆ ಆಶ್ರಮ ಅದಕ್ಕೆ ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಎಲ್ಲರೂ ಶಿಷ್ಯಂದ್ರನ್ನ ಕ್ರಿಯೇಟ್ ಮಾಡ್ತಾರೆ. ಬಸವ ಅಕಾಡೆಮಿ ಮಾತ್ರ ಗುರುಗಳನ್ನ ಕ್ರಿಯೇಟ್ ಮಾಡುತ್ತೆ, ಮಾಸ್ಟರ್ನ ಕ್ರಿಯೇಟ್ ಮಾಡುತ್ತೆ.
ಓಕೆ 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 ಹ್ಞೂ ಹ್ಞೂ
ಯಾಕೆಂದರೆ ಇವತ್ತು ನಾವೇನು ರಿಸರ್ಚ್ ಮಾಡ್ತೀವೋ ನೆಕ್ಸ್ಟ್ ಮಂತ್ ಅದು ನಮ್ಮ ಸ್ಟೂಡೆಂಟಿಗೆ ತಲುಪಿರುತ್ತೆ. ಆ ಥರ ನೆಟ್ವರ್ಕನ್ನ ನಾವು ಮೇಂಟೈನ್ ಮಾಡ್ತೀವಿ.
ಓಕೆ
ಯಾರೋ ಕಲ್ತರು ಹೋದ್ರು ಇಲ್ಲ, ನಮ್ಮ ಹತ್ರ ಬಂದವರು ಎಲ್ರಿಗೂ ಈ ಥರ ಮಾಡಬೇಕು, ಈ ಥರ method. Even will teach ethics. ನಿನ್ನ ಫೀಸ್ ನೂರು ರೂಪಾಯಿ ಅಂದರೆ ಐವತ್ತು ರೂಪಾಯಿ ತಗೋ, ಇಪ್ಪತ್ತು ರೂಪಾಯಿ ತಗೋ, ಬಟ್ ನೂರ ಒಂದು ರೂಪಾಯಿ ತಗೋಬೇಡ. ಯಾರ ದಾಕ್ಷಿಣ್ಯ ನಮಗೆ ಬೇಡ. ನಾವು ಹೀಲರ್ಸ್. ಇವಾಗ ಮೊದಲು ಹೀಲರ್ಸಿಗೆ ಯಾರು ದುಡ್ಡು ಕೊಡ್ತಿದ್ದಿಲ್ಲ. ಎಲೆ ಅಡಿಕೆನಲ್ಲಿ ಹನ್ನೊಂದು ರೂಪಾಯಿ, ಒಂದು ರೂಪಾಯಿ, ಐದು ರೂಪಾಯಿ ಇಟ್ಕೊಡೋರು. That is the healer. ಇವತ್ತು ಅಷ್ಟೇ, ನಾವು ಇಷ್ಟು ಕೊಡಿ ಅಂತ ನಮ್ಮ ಸ್ಟೂಡೆಂಟ್ಸ್ ಯಾರು ಏನು ಹೇಳಲ್ಲ. ಇದು ನನ್ನ ಟ್ರೀಟ್ಮೆಂಟ್ ಅಷ್ಟೇ. This is our confidence. ನಾನು ನೀವು ಇದನ್ನು ಟ್ರೀಟ್ಮೆಂಟ್ ಕೊಡ್ತಿದ್ದೀನಿ, ಇದು ಹಿಂಗಾಗುತ್ತೆ. ಇವಾಗ ನೋಡಿ, ಒಂದು ರಿಲೇಷನ್ ಇದೆ ಆಯಿಲಿಗೂ ಲಿವರ್ಗೂ.
ತುಂಬ ಜನ ಹೇಳ್ತಾರೆ ಎಣ್ಣೆ ತಿಂದಾದ್ಮೇಲೆ, ಎಣ್ಣೆ ಪದಾರ್ಥ ತಿಂದಾದ್ಮೇಲೆ ಎದೆ ಉರಿ ಆಗುತ್ತೆ, ಆಯಿಲ್ ಫುಡ್ ತಿಂದಾದ್ಮೇಲೆ ಗಂಟ್ಲು ಕಟ್ಟುತ್ತೆ, ಥ್ರೋಟ್ ಪೇನ್ ಬರುತ್ತೆ, ಆಯಿಲ್ ಫುಡ್ ತಿಂದಾದ್ಮೇಲೆ ಮೋಷನ್ ಸರಿ ಆಗಲ್ಲ. ಏನು ಸೂಚನೆ ಮಾಡುತ್ತಿದ್ದು?
ಲಿವರ್ ಸರಿ ಇಲ್ಲ ಅಂತ.
ಎಸ್, ಲಿವರ್. ನಾನು ಲಿವರ್ ಆರ್ಗನ್ ಬಗ್ಗೆ ಮಾತಾಡಲ್ಲ, ಲಿವರ್ದು ಎನರ್ಜಿ ಕಮ್ಮಿ ಇದೆ.
ಓಕೆ.
ಲಿವರ್ ಎನರ್ಜಿ ಕಡಿಮೆ ಇರೋದ್ರಿಂದ ನಿನಗೆ ಆಯಿಲ್ ಸರಿಯಾಗಿ ಜೀರ್ಣ ಆಗ್ತಿಲ್ಲ. Am I right? For example, ಇದು ನಿಂಗೇ ಬಿಟ್ರೆ ಅಂದ್ಕೊಳ್ಳಿ, ಲಿವರ್ ಎನರ್ಜಿ ಇನ್ನೂ ಕಡಿಮೆ ಆಗಿ ಇನ್ನೂ ಕಡಿಮೆ ಆಗಿ ನೆಕ್ಸ್ಟ್ ಕೊಲೆಸ್ಟ್ರಾಲ್ ಆಗುತ್ತೆ.
ಓಕೆ.
ತಿಂದಿರೋ ಆಹಾರ ಎಸ್ಪೆಷಲಿ ಆಯಿಲ್ ಜೀರ್ಣ ಆಗಿಲ್ಲ ಅಂದರೆ ಕೊಲೆಸ್ಟ್ರಾಲ್ ಆಗುತ್ತೆ. ಹೆಂಗಾಯ್ತು? ಲಿವರ್ ಸುಮ್ಮ ಸುಮ್ಮನೆ ಕೆಡಲ್ಲ. ನಿಮ್ಮ ಲಿವರ್ ನೂರ ಇಪ್ಪತ್ತೆಂಟು ವರ್ಷಕ್ಕೆ ಡಿಸೈನ್ ಆಗಿರುತ್ತೆ. ಅದ್ಯಾಕೆ ಮೂವತ್ತು ನಲ್ವತ್ತು ವರ್ಷಕ್ಕೆ ಕೊಲೆಸ್ಟ್ರಾಲ್ ಆಗಿಬಿಟ್ಟೈತೆ ಅಂದರೆ ನಲ್ವತ್ತು ವರ್ಷಕ್ಕೆ ಅದು ಸುಸ್ತಾಗ್ಬಿಟ್ಟಿದೆ. ಯಾಕಾಗಿ?
ಹ್ಞೂ ಜಾಸ್ತಿ ಕೆಲಸ ಮಾಡಿ ಸುಸ್ತಾಗಿದೆ ಅದು.
ಇಲ್ಲ,
ಹ್ಞೂ.
ಲಿವರ್ಗೆ ಇನ್ಪುಟ್ ಔಟ್ಪುಟ್ ಒಂದೇ, ಆಯಿಲೇ, ಫ್ಯಾಟಿ ಆಸಿಡ್. ನೀವು ರಾಂಗ್ ಫ್ಯಾ ಆಯಿಲ್ ಕೊಟ್ಟಿದ್ದೀರ, ಅದರಿಂದ ತಪ್ಪಾಗಿದೆ.
ಓಕೆ ಓಕೆ ಅಂದರೆ ಪೆಟ್ರೋಲ್ ಗಾಡಿಗೆ ಡೀಸೆಲ್ ಹಾಕಿದಂಗೆ.
ಪೆಟ್ರೋಲ್ ಗಾಡಿ ಡೀಸೆಲು ಸಿಮೆಂಟ್ ಹಾಕ್ದಂಗೆ ಹೆಂಗೆ ರಾಂಗು?
ಹ್ಞೂ ಹ್ಞೂ ಹ್ಞೂ
ನೋಡಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಅಡುಗೆನಲ್ಲಿ ನಾವು ಶೇಂಗಾ ಪುಡಿ ಹಾಕ್ತೀವಿ, ಇಲ್ಲ ಹುಚ್ಚೆಳ್ಳು ಪುಡಿ ಹಾಕ್ತೀವಿ, ಹೌದಾ?
ಹೌದು ಹೌದು.
ಅದೇ ಕಡೆ ಮಂಗಳೂರು ಸೌತ್ ಕರ್ನಾಟಕ ಕಡೆ ಅಡುಗೆ ಕಡೆ ತೆಂಗಿನ ತುರಿ ಹಾಕ್ತಾರೆ. ಸೊ ಆಯಿಲ್ನ ನಾವು ಕಂಪ್ಲೀಟ್ ಫಾರ್ಮಲ್ಲಿ ತಿನ್ನಬೇಕು, ಆವಾಗ ಮಾತ್ರ ಅದು ಚೆನ್ನಾಗಿ ಡೈಜೆಸ್ಟ್ ಆಗೋದು.
ಹ್ಞೂ ಅಂದರೆ ಕಂಪ್ಲೀಟ್ ಫಾರ್ಮಲ್ ಅಂದರೆ
ಇದು ನಮ್ಮ ಹಿರಿಯರಿಗೆ ಗೊತ್ತಿತ್ತು. ಅಂದರೆ ಶೇಂಗಾನೇ ಹಾಕೋದು ಪುಡಿ ಮಾಡಿ, ಇಲ್ಲ ಹುಚ್ಚೆಳ್ಳು ಪುಡಿನೇ ಹಾಕೋದು, ತೆಂಗಿನೇ ಹಾಕ್ ತೆಂಗಿನ ತುರಿನೇ ಹಾಕೋದು ಡೈರೆಕ್ಟಾಗಿ.
Okay.
It's a complete form.
ಹ್ಞೂ ಹ್ಞೂ ಹ್ಞೂ
Okay, ನನಗೆ ಅದು ಇಡ್ಸಲ್ಲ ಅಂದರೆ ಅದರಿಂದ ಎಣ್ಣೆ ತೆಗೆದು ಅದನ್ನು ತಿಂದರೆ ಪರವಾಗಿಲ್ಲ. ಅದು not hundred percent. ಕಾಯಿ ತುರಿ, ಶೇಂಗಾ ಪುಡಿ, ಹುಚ್ಚೆಳ್ಳು ಪುಡಿ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಯೂರು. ಅದನ್ನು ಎಣ್ಣೆ ಮಾಡಿ ತಿಂತೀವಿ ಅಂದರೆ ಅದು ಏಯ್ಟಿ ಪರ್ಸೆಂಟ್ ಪ್ಯೂರು.
ಓಕೆ.
ಅದರಿಂದನೂ ಸ್ವಲ್ಪ ಕಫ ಆಗುತ್ತೆ, ತೊಂದರೆ ಆಗುತ್ತೆ, ಬಟ್ it's better. But ನಾವಿಲ್ಲಿ ತಪ್ಪೇನು ಮಾಡಿದ್ದೀವಿ ಅಂತಂದರೆ ಆ ಎಣ್ಣೆ ಮಾಡಿ ತಿಂತಾ ಇಲ್ಲ, ಅದರ ಎಣ್ಣೆಯಲ್ಲಿರೋ ಸಾರನ್ನೆಲ್ಲ ತೆಗೆದುಬಿಟ್ಟು ರಿಫೈನ್ಡ್ ಮಾಡಿಬಿಟ್ಟು ತಿಂತಾಯಿದ್ದೀವಿ. ಯಾವಾಗ ರಿಫೈನ್ಡ್ ಆಯಿಲ್ ಬಾಡಿ ಕೊಡ್ತೀರೋ ಅದು ಸರಿಗೆ ಜೀರ್ಣ ಆಗಲ್ಲ.
ಓಕೆ ಹ್ಞೂ
ಎಣ್ಣೆ ಸರಿಗೆ ಜೀರ್ಣ ಆಗಿಲ್ಲ ಅಂದರೆ ಬೇರೆ ಯಾರಿಗೂ ಪ್ರಾಬ್ಲಮ್ ಆಗಲ್ಲ, ಪ್ರಾಬ್ಲಮ್ ಆಗೋದೇ ಲಿವರ್ಗೆ.
ಓಕೆ. ಬಟ್ ಈಗ ಎಲ್ಲರೂ ಅದೇ ರಿಫೈನ್ಡ್ ಆಯಿಲೇ ತಿಂತಾ ಇದಾರಲ್ಲ ಈಗ.
ಸರ್, ನಾನು ಹೇಳೋದು ವೆರಿ ಸಿಂಪಲ್ ಸರ್. ಇವಾಗ ನಿಮ್ಮನ್ನು ತಗೊಂಡೋಗಿ ಕಾಡಲ್ಲಿ ಬಿಟ್ಬಿಡ್ತೀನಿ, ಬದುಕ್ತೀರಾ?
ಹ್ಞೂ ಹ್ಞೂ
ಕಷ್ಟ. ಹೆಂಗೆ ಬದುಕ್ತೀರಿ ಗೊತ್ತಾ? ಇನ್ನೊಂದು ಮದುವೆ ಆಗ್ತೀರ ಅಲ್ಲಿ, ನಿನಗೊಂದು ಸೊಸೈಟಿ, ನಿನಗೆ ಒಂದು ಕುಟುಂಬ ಬೇಕಲ್ವಾ?
ಗೊತ್ತಿಲ್ಲ. ಓಕೆ, ಹಂಗೆ ಹೇಳ್ತಾ ಇದ್ದೀರಾ.
ಅದೇ ಥರ ಆಯಿಲು ಅಷ್ಟೇ. ಇವತ್ತು ತುಂಬ ಜನ ಹೇಳ್ತಾರೆ ಬೆಲ್ಲ ತಿನ್ನಿ ಸಕ್ಕರೆ ತಿನ್ಬೇಡಿ ಅಂತ. ಬೆಲ್ಲ ಸಕ್ಕರೆ ಎರಡು ಒಂದರಿಂದನೇ ಬರೋದು, ಕಬ್ಬಿಂದನೇ ಬರೋದು.
ಹ್ಞೂ ಬಟ್ ಬೆಲ್ಲದಲ್ಲಿ ಕೆಮಿಕಲ್ಸ್ ಇಲ್ಲ ಅಂತ ಹೇಳಿ ಅದೊಂದು ಅಷ್ಟೇ.
It's not chemical sir. ಇವಾಗ ಬೆಲ್ಲದಲ್ಲಿ ಸುಕ್ರೋಸ್ ಜೊತೆಗೆ ಮೆಗ್ನೀಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಪ್ರೋಟೀನ್ ಇರುತ್ತೆ. ಬಟ್ ಸಕ್ಕರೆನಲ್ಲಿ ಏನು ಮಾಡ್ಬಿಡ್ತೀವಿ ಅಂದರೆ ಸುಕ್ರೋಸ್ನೊಂದೇ ತೆಗಿತೀವಿ. ಆ ಉಳಿದಿದ್ದ ಕಾಂಪೌಂಡ್ಸ್ ಇದಾವಲ್ಲ, ವಿಟಮಿನ್ಸು, ಪ್ರೋಟೀನ್ಸು, ಮಿನರಲ್ಸು, ಅದನ್ನೆಲ್ಲ ಸಪ್ರೇಟ್ ಮಾಡಿಬಿಡ್ತೀವಿ.
ಓಕೆ
ಬರೀ ಸುಕ್ರೋಸ್ ಡೈಜೆಸ್ಟ್ ಆಗಲ್ಲ. ಇದು ಡೈಜೆಸ್ಟ್ ಆಗ್ಬೇಕಂದ್ರೆ ಆ ಸೈಡ್ ಕಾಂಪೌಂಡ್ಸ್ ಬೇಕು. ಎಷ್ಟೆಷ್ಟು ಸಕ್ಕರೆ ತಿಂತಿರೋ ಸ್ಟಮಕ್ ವೀಕ್ ಆಗುತ್ತೆ, ಎಷ್ಟೆಷ್ಟು ರಿಫೈನ್ಡ್ ಆಯಿಲ್ ತಿಂತಿರೋ ಲಿವರ್ ವೀಕ್ ಆಗುತ್ತೆ.
ಓಕೆ.
ಸೊ ಸಿಹಿನ ಮತ್ತು ಕಾರ್ಬ ಧಾನ್ಯಗಳನ್ನ ಡೈಜೆಸ್ಟ್ ಮಾಡೋದು ಸ್ಪ್ಲೀನ್, ಸ್ಟಮಕ್ ಆ್ಯಂಡ್ ಪ್ಯಾಂಕ್ರಿಯಸ್. ನೀವು ನಾವು ಅಕ್ಕಿನ ಒಡೆದು ತಿಂತಿದ್ವಿ, ಅಲ್ಲಿವರೆಗೂ ಪ್ಯಾಂಕ್ರಿಯಸ್ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಜಿನ್ನ ಬಂತು ಹಳ್ಳಿ ಕಡೆ.
ಜಿನ್ನ ಅಂದರೆ?
ಜಿನ್ನ ಅಂದರೆ ಹಿಟ್ಟಿನ ಗಿರಣಿ, ಇದು ಗಿರಣಿ, ಅದನ್ನು ಆಡಿಸಿ ಅದನ್ನು ಸ್ವಲ್ಪ ಚೆನ್ನಾಗಿತ್ತು.
ಹಾಂ, ಓಕೆ ಓಕೆ, ಹಾಂ ಹೌದು. ಹ್ಞೂ
ಯಾವಾಗ ಈ ಸೊಫೆಸ್ಟಿಕೇಟೆಡ್ ಹೈ ಎಂಡ್ ಮಿಷನರೀಸ್ ಬಂತು, ರಿಫೈನ್ಡ್ ಅಂದರೆ ನೀವು ಅಕ್ಕಿ ಮೇಲಿರೋ ಎಲ್ಲ ತೌಡನ್ನ ಪಾಲಿಷ್ ಮಾಡಿ ತೆಗೆದುಬಿಡೋದು. ಇವಾಗ ಅಕ್ಕಿ ಇದೆ ಅಲ್ವಾ, ಕಾರ್ಬೋಹೈಡ್ರೇಟ್ ಜೊತೆಗೆ ಅದ್ರ ಅದ್ರ ಮೇಲೆ ಒಂದು ಆಯಿಲ್ ಲೇಯರ್ ಇರುತ್ತೆ, ಅದ್ರ ಮೇಲೆ ಒಂದು ಪ್ರೋಟೀನ್ ಲೇಯರ್ ಇರುತ್ತೆ.
ಓಕೆ
ಅದನ್ನೆಲ್ಲ ತೆಗೆದು ಬರೀ ಕಾರ್ಬೋಹೈಡ್ರೇಟ್ ಕೊಡ್ತೀರಾ ಬಾಡಿಗೆ.
ಓಕೆ.
ಒಂದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಸಹಿಸುತ್ತೆ ಡೈಜೆಷನ್ ಸಿಸ್ಟಮ್. ಒಂದು ದಿವಸ ಹೇಳುತ್ತೆ, I am very weak. ನೀನು ರಿಫೈನ್ ಎಷ್ಟೆಷ್ಟು ರಿಫೈನ್ಡ್ ಆಯಿಲ್ ಕೊಟ್ಟರೆ ನಿಮ್ಮ ಲಿವರ್ ಡೌನ್ ಆಗುತ್ತೆ, ಎಷ್ಟೆಷ್ಟು ಪಾಲಿಶ್ಡ್ ಅಕ್ಕಿ ಕೊಡ್ತೀರೋ, ಶುಗರ್ ಕೊಡ್ತೀರೋ, ಮತ್ತು ಹೈಬ್ರಿಡ್ ಅಕ್ಕಿ, ದೇಶಿ ತಳಿ ಅಕ್ಕಿನಲ್ಲಿ ಎಲ್ಲ ಮಿನರಲ್ಸು ಬ್ಯಾಲೆನ್ಸ್ಡ್ ಆಗಿರುತ್ತೆ. ಯಾವಾಗ ನೀವು ಹೈಬ್ರಿಡ್ ಅಕ್ಕಿ ಕೊಡ್ತೀರೋ ಆವಾಗ ನಿಮಗೆ ಎಲ್ಲ ಡೈಜೆಷನ್ ಸಿಸ್ಟಮಲ್ಲಿ ಇರ್ತಕ್ಕಂಥ ಎಲ್ಲ ಇಶ್ಯೂಸು ಸ್ಟಾರ್ಟ್ ಆಗುತ್ತೆ.
ಬಟ್ ಈಗ ಅಕ್ಕಿ ನಾವು ಬೇರೆ ಥರ ಸಿಗೋದೇ ಇಲ್ವಲ್ಲ?
ಅದಕ್ಕೆ ನಾನು ನಾನು ಬೆಳ್ಕೊತಿದ್ದೇನೆ ಅಂತ ಹೇಳ್ತಿರೋದು.
ಹ್ಞೂ ಓಕೆ ಓಕೆ.
ಸೊ ಇವಾಗ ಸುಮಾರು ನೂರಾರು ರೈತರು ಸಾವಯವ ಕೃಷಿ ಮಾಡ್ತಾ ಇದ್ದಾರೆ, ಜೀರೋ ಬಡ್ಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಮಾಡ್ತಿದ್ದಾರೆ.
ಹ್ಞೂ ಮಾಡ್ತಾ ಇದ್ದಾರೆ, ಹೌದು.
ನೀವು ಕೇಳಿದ್ರೆ ಅವ್ರು ಬೆಳೀತಾರೆ,
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಇದು ನಮ್ಮ ನಿಮ್ಮ ತಪ್ಪಲ್ಲ. ಇವಾಗ ನೋಡಿ, actually B P, sugar, kidney patient ಹುಟ್ಟಾಕ್ತಿರೋದು ರೈತರೇ. ಪಾಪ ಅವ್ರಿಗೂ ಗೊತ್ತಿಲ್ಲ. ಹೈಬ್ರಿಡ್ ಅಕ್ಕಿ ಬೆಳೀತಾರೆ, ಅದರಿಂದ ಸ್ಪ್ಲೀನ್ ಹಾಳಾಗುತ್ತೆ. ನೆಕ್ಸ್ಟು ಪ್ರೋಟೀನ್. ಪ್ರೋಟೀನ್ ಚೆನ್ನಾಗಿದ್ದರೆ ಕಿಡ್ನಿ ಚೆನ್ನಾಗಿರುತ್ತೆ.
ಓಕೆ
ರಾಂಗ್ ಪ್ರೋಟೀನ್ ಬಾಡಿಗೆ ಹೋದಾಗ ಪ್ರೋಟೀನ್ನ ಡೈಜೆಸ್ಟ್ ಮಾಡೋದು ನಿಮ್ಮ ಕಿಡ್ನಿ.
ಓಕೆ. ರಾಂಗ್ ಪ್ರೋಟೀನ್ ಯಾವುದು?
Very good question. ಇವಾಗ ನೋಡಿ, ಹಾಲು ಸಂಪೂರ್ಣ ಆಹಾರ. ಯೋ ಇದನ್ನು ಕೇಳಿದ್ದೀವಲ್ವ ನಾವು ಪ್ರೈಮರಿ ಸ್ಕೂಲಲ್ಲಿ, ಹಾಲು ಒಂದು ಸಂಪೂರ್ಣ ಆಹಾರ.
ಹಾಲು ಹಾಂ, ಪ್ರೈಮರಿ ಸ್ಕೂಲಲ್ಲಿ ಕೇಳಿದ್ದೀವಿ, ಹೌದು.
ಯಾಕಂದರೆ ಅಷ್ಟು ಪೌಷ್ಟಿಕತೆ ಇದೆ ಅದರಲ್ಲಿ, ಪ್ರೋಟೀನ್ ಇದೆ, ಕಾರ್ಬೋಹೈಡ್ರೇಟ್ ಇದೆ, ಫ್ಯಾಟ್ ಇದೆ, ನಮ್ಮ ದೇಹಕ್ಕೆ ಬೇಕಾಗಿರೋ ಎಲ್ಲದೂ ಅದರಲ್ಲಿದೆ. ಅದಕ್ಕೆ ಹಾಲು ಒಂದು ಸಂಪೂರ್ಣ ಆಹಾರ ಅಂತ ನಾವು ನೀವು ಎಲ್ಲರೂ ಓದಿರೋದು.
ಬಟ್ ಇವತ್ತೇನಾಗಿದೆ ಅಂದರೆ ಹಾಲನ್ನ ಹಾಲು ಕುಡಿದ್ರೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತವೆ.
ಹಾಲು ಕುಡಿಬೇಡಿ ಅಂತ ಹೇಳ್ತಾ ಇದ್ದಾರೆ ಈಗ. ಐದು ವಿಷಯಗಳದ ಮೂರು ವಿಷಯಗಳಿದೆ, ಹಾಲು, ಸಕ್ಕರೆ, ಉಪ್ಪು, ಆಮೇಲೆ ಅಕ್ಕಿ, ಏನೇನು ವೈಟ್ ಏನಿದೆ ಎಲ್ಲವನ್ನು ಬಿಡಿ ಅಂತ. ಆ ಥರ. ಹ್ಞೂ ಹ್ಞೂ
ಸರ್ ನಾನು ಹೇಳ್ತೀನಲ್ಲ, ನಾವಪ್ಪ ದಿನಕ್ಕೆ ಒಂದು ಲೀಟ್ರ್ ಹಾಲು ಕುಡಿಯೋರು, ಅರ್ಪ ತುಪ್ಪ ತಿನ್ನೋರು, ಚಟಾಕು ಇಷ್ಟಿಷ್ಟು.
ಹ್ಞೂ
ಎಪ್ಪತ್ತೆಂಬತ್ತು ವರ್ಷ ಸೂಪರಾಗಿದ್ದರು. ಅದರ ಅರ್ಥ ಹಾಲು ಅದ್ಭುತವಾದ ಆಹಾರ, ಅದು ನಿಮ್ಮ ವೀರ್ಯನ ವೃದ್ಧಿ ಮಾಡುತ್ತೆ, ಬೋನ್ ಡೆನ್ಸಿಟಿನ ಇಂಪ್ರೂವ್ ಮಾಡುತ್ತೆ. ಅದ್ಭುತವಾದ ಆಹಾರನ ನಾವು ಕೆಡಿಸಿದ್ದೀವಿ.
ಹೆಂಗೆ?
ಹೆಂಗೆ ಅಂದರೆ, ಒಂದು ದೇಶಿ ತಳಿ ಹಸುದು, ಎಮ್ಮೆದು ಹಾಲು ಸಂಪೂರ್ಣ ಆಹಾರ.
ಓಕೆ ಓಕೆ ಓಕೆ
ಯಾವಾಗ ನೀವು ನಮ್ಮ ನಮ್ಮ ಮನೆಯಲ್ಲಿ ನಾವು ಹುಡುಗರು ಇರ್ಬೇಕಾದ್ರೆ ಎಂಟತ್ತು ಹಸು ಎಮ್ಮೆ ಎಲ್ಲ ಇದ್ದವು. ನಾವು ದನ ಕಾಯಕ್ಕೆ ಹೋಗ್ತಿದ್ವಿ ಪ್ರೈಮರಿ ಸ್ಕೂಲಲ್ಲೆಲ್ಲ. ಯಾವ ಯಾವತ್ತೊಂದೊಂದು ದಿವಸ ಏ ನಾ ಸ್ಕೂಲಿಗೆ ಹೋಗ್ತೀನಿ ಅಂದ್ರೆ ನಮ್ಮಪ್ಪ ಬೈತಿದ್ದ, ಏನು ಬಿ ಎ ಬಿ ಎ ಓದಿ ಗೌರ್ಮೆಂಟ್ ಜಾಬ್ ತೊಗೊಂಬಿಡ್ತೀಯಲ್ಲೇ ನೀನು, ದನ ಕಾಯಕ್ಕೆ ಹೋಗಂತಿದ್ದ. ಹೋಗ್ತಿದ್ವಿ. ಸೊ ಆವಾಗ ಹಾಲು ಎಲ್ಲ ಮೇಯ್ಕೊಂಬರೋದು, ಆ ಆ ಎಲ್ಲ ನ್ಯೂಟ್ರಿಷನ್ ಹಾಲಲ್ಲಿ ಬರೋದು. ಇವತ್ತು ಹಾಲು, ಇವತ್ತು ಹಸು ಎಲ್ಲಿಗೂ ಹೋಗಲ್ಲ, ಅದೇ ಕೊಠಡಿಯಲ್ಲೇ ಇರುತ್ತೆ. ಮೊಮೆಂಟಮ್ ಇಲ್ಲ, ಎನರ್ಜಿ ಇಲ್ಲ. ನೆಕ್ಸ್ಟ್ ಅದಕ್ಕೆ ಫೀಡ್ ಮಾಡೋ ಆಹಾರನೂ ಹಂಗೆ, ಯೂರಿಯಾ ಹಾಕಿ ಯೂರಿಯಾ ಹಾಕಿ ಹುಲ್ಲು ಬೆಳೆಸ್ಬಿಟ್ಟು ಹಾಕ್ತೀವಿ. ನೆಕ್ಸ್ಟು ಅದು ಜೆನೆಟಿಕಲಿ ಮಾಡಿಫೈಡ್ ಹಸು, it's not natural. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಆಗಿ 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 ಇವತ್ತು ಬರೋ ಹಾಲು ಹೆಂಗಿದೆ ಅಂದರೆ, ನೀವು ಬೇಕಾದ್ರೆ ಟೆಸ್ಟ್ ಮಾಡಿ, ಮೂರು ದಿನ ಹಾಲು ಕುಡೀರಿ, ನಾಲ್ಕನೇ ದಿವ್ಸಕ್ಕೆ ನಿಮ್ಮ ಡೈಜೆಷನ್ ಡೌನ್ ಆಗುತ್ತೆ. ಒಂದು ಬ್ಲೋಟಿಂಗ್ ಆದರೂ ಆಗುತ್ತೆ, ಗ್ಯಾಸ್ಟ್ರಿಕ್ ಆದರೂ ಆಗುತ್ತೆ, ಇನ್ನೊಂದು ಏನಾದರೂ ಆಗುತ್ತೆ. ಯಾಕೆ ಅಂತಂದರೆ, ಒಂದು ಹಾಲು ಉತ್ಪಾದನೆ ಸರಿಗಿಲ್ಲ, ಎರಡನೇದು ಅಟ್ಲೀಸ್ಟ್ ಇರೋ ಹಾಲನ್ನೇ ನೆಟ್ಟಗೆ ತಗೋತಾ ಇದೀವಿ, ಅದು ಇಲ್ಲ, ಅದರಲ್ಲಿರೋ ಫ್ಯಾಟನ್ನೆಲ್ಲ ತೆಗೆದುಬಿಟ್ಟು ಪಾಶ್ಚರೈಸ್ ಮಾಡಿಬಿಟ್ಟು ತಗೋತಾ ಇದೀವಿ, ಆವಾಗ ಅದು ಡೈಜೆಸ್ಟ್ ಆಗಲ್ಲ. ಹಾಲು ಡ್ರೈ, ಓಕೆ, ಅದು ಜೀರ್ಣ ಆಗ್ಬೇಕಂದ್ರೆ ಅದಕ್ಕೆ ಅದ್ರ ಜೊತೆ ಫ್ಯಾಟ್ ಇರಬೇಕು. ಆ ಲ್ಯಾಕ್ಟೋಸ್ ಜೀರ್ಣ ಆಗ್ಬೇಕಂದ್ರೆ ಫ್ಯಾಟ್ ಬೇಕು, ಅದಕ್ಕೆ ಅದು ನ್ಯಾಚುರಲ್ ಆಗಿ ಹಂಗೆ ಬರೋದು. ನೀನೇನು ಮಾಡ್ತೀಯಾ, ಫ್ಯಾಟೆಲ್ಲ ತೆಗಿತೀಯ, ಅವಾಗ ಈ ಹಾಲು ಜೀರ್ಣ ಆಗಲ್ಲ. ಈ ಹಾಲು ಜೀರ್ಣ ಆಗ್ಬೇಕಂದ್ರೆ ಫ್ಯಾಟ್ ಜೊತೆಗೆ ತಿನ್ನಬೇಕು. ಇನ್ನೊಂದು, ಒಂದು ಕೋಳಿ ನಮ್ಮ ಮನೇಲಿ ಬೆಳೆಯೋದಕ್ಕೆ, ನಮ್ಮ ಮನೇಲಿ ಇವಾಗಲೂ ಕೋಳಿಗಳಿದ್ದಾವೆ, ಒಂದೂವರೆ ಕೆ ಜಿ ಆಗಕ್ಕೆ ಹದಿನೈದು ತಿಂಗಳು ಬೇಕು. ನೀವು ತಿನ್ನೋ ಕೋಳಿ ಇಪ್ಪತ್ತೆಂಟು ದಿವಸಕ್ಕೆ ಆಗ್ಬಿಡುತ್ತೆ, even not even one month. So we are using extra growth there, rapid growth ಇದೆ.
ಹೌದು.
ಸೊ ರ್ಯಾಪಿಡ್ ಗ್ರೋತ್ ಇರೋ non veg, mutton, any any meat ಇರ್ಬೋದು, ಈ ಥರ ಹಾಲು ಇರ್ಬೋದು, ಹೈಬ್ರಿಡೈಸ್ ಆಗಿರ್ತಕ್ಕಂಥ ಪ್ರೋಟೀನ್ ಪ್ರೋಟೀನ್ ಫುಡ್ ಯಾವುದು, ಪಲ್ಸಸ್, ಬೇಳೆಕಾಳು ಇರ್ಬೋದು. ಯಾವಾಗ ನೀವು ಕೊಡೋ ಪ್ರೋಟೀನ್ ಸರಿಯಾಗಿಲ್ವೋ ಆವಾಗ ಕಿಡ್ನಿ ಎನರ್ಜಿ ಡೌನ್ ಆಗ್ತಾ ಹೋಗುತ್ತೆ.
ಓಕೆ.
ಇವಾಗ ನೋಡಿ, ನೀವು ದಾರಿನಲ್ಲಿ ಹಿಂಗೆ ಹೋಗ್ತಾ ಇರ್ತೀರ, ಗಮ್ಮಂತ ಬಜ್ಜಿ ಬೋಂಡ ಸ್ಮೆಲ್ ಬಂತಂತೇಳಿ ಸುಮ್ಮನೆ ತಗೊಂಡು ತಿನ್ನಿ, ಗಂಟ್ಲು ತೊಂದರೆ ಆಗುತ್ತೆ. ಯಾಕೆ ಹೇಳಿ? ಒಂದು ಎಣ್ಣೆಯಲ್ಲಿ ನಾರ್ಮಲಿ ಅಂದರೆ ಮೂರರಿಂದ ಐದು ಸತಿ ಕರಿಬೇಕು.
ಆ ಬಂಡಿ ರೋಡ್ ಸೈಡಲ್ಲಿ ಬಜ್ಜಿ ಇಟ್ಕೊಂಡಿರೋರು ಮಿನಿಮಮ್ ಅಂದ್ರೆ ನೂರು ಸತಿ ಕರೀತಾರೆ.
ಕರೆಕ್ಟ್.
ಆಯಿಲ್ ಸರಿಗಿಲ್ಲದೆ ಇರೋದ್ರಿಂದ ನಿಮ್ಮ ಲಿವರಲ್ಲಿ ತೊಂದರೆ, ಎನರ್ಜಿ ಡೌನ್ ಆಗಿಬಿಟ್ಟು ಗಂಟ್ಲು ತೊಂದರೆ ಆಗುತ್ತೆ. ನೀವು ತಿಂದಿರೋ ಅಕ್ಕಿ ಸರಿಯಾಗಿ ಇಲ್ಲದೆ ಇರೋದ್ರಿಂದ ನಿಮಗೆ ಎಸಿಡಿಟಿ, ಗ್ಯಾಸ್ಟ್ರಿಕ್ಕು, ಕಾನ್ಸ್ಟಿಪೇಷನ್ ಆಗುತ್ತೆ. ನೀವು ತಿಂದಿರೋ ಪ್ರೋಟೀನ್ ಸರಿಯಾಗಿ ಇಲ್ಲದೆ ಇರೋದ್ರಿಂದ ನಿಮಗೆ ಕಿಡ್ನಿ ಎನರ್ಜಿ ಲೋ ಆಗಿಬಿಟ್ಟು ಅದರಿಂದ back pain, urine inconsistency, urgent urination, ನೈಟಲ್ಲಿ ಯೂರಿನೇಷನ್ನು, ಯೂರಿನಲ್ಲಿ ಯೂರಿನ್ ಮಾಡಿದ್ರಿಗಿನಾಗಿ ಪ್ರೋಟೀನ್ ಲೀಕೇಜ್ ಆಗೋದು, ಇಲ್ಲ ತುಂಬ ನೊರೆ ಬರೋದು, ಇದೆಲ್ಲ ಯಾಕೆ ಆಗ್ತಾ ಇದೆ? ನೀವು ತಿನ್ನೋ ಪ್ರೋಟೀನ್ ಸರಿಗಿಲ್ಲ.
ಹ್ಞೂ
ಸೊ ನಾವಿಲ್ಲಿ ಬಸವ ಅಕ್ಯು ಅಕಾಡೆಮಿನಲ್ಲಿ ಒಂದು ಸಿಸ್ಟಮೆಟಿಕ್ ಸ್ಟಡಿ ಮಾಡ್ತೀವಿ.
ಓಕೆ ಓಕೆ
ನಾವು ಯಾವುದೇ ಪೇಷಂಟಿಗೆ ಬರೀ ಟ್ರೀಟ್ಮೆಂಟ್ ಕೊಟ್ಟು ಕಳಿಸಲ್ಲ. ಇವಾಗ ಯಾರಾದರೂ ಲಿವರ್ ಪ್ರಾಬ್ಲಮಿಂದ ನಮ್ಮ ಹತ್ರ ಬಂದಿದ್ದಾರೆ ಅಂತಂದರೆ ಲಿವರ್ ಪಾಯಿಂಟ್ ಕೊಟ್ಬಿಟ್ಟು ಅದ್ರ ಕಲರ್ ಕೊಟ್ಬಿಟ್ಟು ಅದನ್ನು ಸರಿ ಮಾಡ್ತೀವಿ, ರಿಪೇರಿ ಮಾಡ್ತೀವಿ. ಆಮೇಲೆ ಒಂದು ಡೈಲಾಗ್ ಹೇಳ್ತೀವಿ, ನೋಡಪ್ಪ ನಾನು ಬೈಕ್ ಮೆಕ್ಯಾನಿಕ್ಕು, ನಿನ್ನ ಬೈಕನ್ನು ರಿಪೇರಿ ಮಾಡಿದ್ದೀನಿ, ಪೆಟ್ರೋಲ್ ಹಾಕ್ಕೊಂಡೆ ಹೊಡಿಬೇಕು, ಸೀಮೆಣ್ಣೆ ಹಾಕಿರ್ಗಿನಾಗೆ ಮತ್ತೆ ವಾಪಸ್ ಬರ್ತೀಯ.
ಹ್ಞೂ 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 ಕರೆಕ್ಟ್.
ಸೀಮೆಣ್ಣೆ ಯಾವುದಿಲ್ಲಿ ನಿಮ್ಮ ಕ್ವಶನ್ ಇಲ್ಲಿ ಲಿವರಿಗೆ? ಪೇಷಂಟ್ ಹೇಳ್ತಾನೆ, ಸರ್ ನಾನು ಐದು ವರ್ಷದಿಂದ ಕೊಬ್ಬರಿ ಎಣ್ಣೆನೇ ತಿನ್ನೋದು ಸರ್, ಅದು ಒರ್ಜಿನ್ ಕೊಕ್ ಪ್ಯೂರ್ ಕೊಕೊನಟ್ ಆಯಿಲ್ ತಿಂತೀನಿ ಸರ್ ಅಂತಾನೆ. ಅವ್ನಿಗೆ ಹೇಳ್ತೀವಿ, ಆ ಕೊಕೊನಟ್ ಆಯಿಲ್ ತಿಂದಿರೋದ್ರಿಂದ ನನ್ನ ಲಿವರ್ ಕೋಲ್ಡ್ ಆಗಿರೋದು ಅಂತ. ಅವನು ಆಶ್ಚರ್ಯ ಬೀಳ್ತಾನೆ, ಅದೆಂಗ ಸರ್ ಎಲ್ಲರೂ ಹೇಳ್ತಾರೆ ಕೊಕೊನಟ್ ಆಯಿಲ್ ಕಲ್ಪವೃಕ್ಷ ಒಳ್ಳೇದಂತೇಳಿ ಅಂತ. ಸೊ ಕೊಕೊನಟ್ ಒಂದೊಂದು ಆಹಾರಕ್ಕೆ ಒಂದೊಂದು ನೇಚರ್ ಇರುತ್ತೆ.
ಹ್ಞೂ
ಕಡಲೆಕಾಯಿ ಎಣ್ಣೆ ಪಿತ್ತ, ಯಾರೋ ಸ್ವಲ್ಪ ಜಾಸ್ತಿ ಕಡಲೆಕಾಯಿ ತಿಂದರೆ ಪಿತ್ತ ಆಗುತ್ತೆ, ತಿನ್ಬೇಡ ಅಂತಾರೆ. ಅದೇ ಥರ ತೆಂಗಿನಕಾಯಿ ಕೋಲ್ಡ್. ತೆಂಗಿನಕಾಯಿ ಯಾರು ಉಪಯೋಗಿಸ್ಬೇಕು? ಮಂಗಳೂರು, ಉಡುಪಿ, ಗೋಕರ್ಣ ಈ ಥರ ಕೋಸ್ಟಲ್ ಏರಿಯಾದವರು. ನೀವು ಹಿಂಗೆ ಶರ್ಟ್ ಹಾಕೊಂಡ್ರೆ ಶರ್ಟೆಲ್ಲ ನೆಂದೋಗಿರ್ತೈತೆ, ಅಷ್ಟು ಸೆಕೆ ಹೀಟ್ ಇರ್ತೈತೆ ಅಲ್ಲಿ.
ಹೌದು ಹೌದು
ಅವರು ಕೊಕೊನಟ್ ಆಯಿಲ್ ತಿಂದರೆ ಅದ್ಭುತ, ಸೂಪರ್ ಇರ್ತಾರೆ. ಅದೇ ಕೊಕೊನಟ್ನ ನೀನು ಬೆಂಗಳೂರಿಗೆ ಬಂದು ತಿಂತೀನಿ, ಮೈಸೂರಲ್ಲಿ, ತುಮಕೂರಲ್ಲಿ ತಿಂತೀನಿ ಅಂತಂದರೆ ಏನಾಗುತ್ತೆ? ಆ ಇಲ್ಲಿ ವೆದರು ಕೋಲ್ಡು, ನೀನು ಕೊಡೋದು ಕೋಲ್ಡು, ಆವಾಗ ಲಿವರ್ ಕೋಲ್ಡ್ ಆಗುತ್ತೆ.
ಕರೆಕ್ಟ್.
ಸೊ ಹಾಗಾಗಿ ಕೊಕೊನಟ್ ಅದ್ಭುತವಾದ ಆಹಾರ, ಬಟ್ ಯಾರು ತಿನ್ನಬೇಕು?
ಹ್ಞೂ
ಹ್ಯುಮಿಡ್ ವೆದರ್ ಇರೋರು, ಸೆಕೆ ಸೆಕೆ ಇರಬೇಕು, ಹೀಟ್ ಇರಬೇಕು ಅಂಥವ್ರು ತೊಗೋಬೋದು.
ಕರೆಕ್ಟ್.
ಕೋಲ್ಡ್ ವೆದರಲ್ಲಿರೋರು ಯಾವ ಎಣ್ಣೆ ತಿನ್ನಬೇಕು? ಹುಚ್ಚೆಳ್ಳೆಣ್ಣೆ ತಿನ್ಬೋದು, ಕಡಲೆಕಾಯಿ ಎಣ್ಣೆ ತಿನ್ಬೋದು, ಸನ್ಫ್ಲವರ್ ಆಯಿಲ್ ತಿನ್ಬೋದು, ಕುಸುಬೆ ಎಣ್ಣೆ ತಿನ್ಬೋದು, ಇಲ್ಲ ಎಳ್ಳೆಣ್ಣೆ ತಿನ್ಬೋದು. ಬೇರೆ ಬೇರೆ ಆಪ್ಷನ್ಸ್ ಇದೆ ನೋಡಿ. ಇಂಡಿಯಾದಲ್ಲಿ ಮಾತ್ರ ಎವ್ರಿ ಟೂ ಫಿಫ್ಟಿ ಕಿಲೋಮೀಟ್ರ್ಸಿಗೆ ನಿಮ್ಮ ಆಯಿಲು, ಬೇಳೆ, ಕಾಳುಗಳು ಎಲ್ಲ ಚೇಂಜ್ ಆಗ್ತವೆ ನೋಡಿ. ಇಂಡಿಯಾಕ್ಕಿಂತ ಮೂರು ಪಟ್ಟು ನಾಲ್ಕು ಪಟ್ಟು ದೊಡ್ಡದಿದೆ ಯು ಎಸ್. ಯಾವ ಎಂಡಿಗನ್ನು ಹೋಗಿ ಎಲ್ಲರೂ ಪಿಜ್ಜಾ ಬರ್ಗರ್ ತಿನ್ಕೊಂಡೇ ಬದುಕ್ತಾರೆ. ಅವ್ರಿಗೆ ಆಹಾರದ ಜ್ಞಾನ ಅಷ್ಟಿರಲ್ಲ. ಬಟ್ ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ಬೇರೆ, ಮೈಸೂರಲ್ಲಿ ಬೇರೆ, ಶಿವಮೊಗ್ಗದಲ್ಲಿ ಬೇರೆ.
ಹೌದು ಹೌದು.
ಯಾಕೆ ಚೇಂಜ್ ಆಗುತ್ತಂದರೆ ಈ ಎನರ್ಜಿ ಬಗ್ಗೆ ಅದ್ಭುತವಾದ ಒಂದು ಅವಗಾಹನೆ ನಮ್ಮ ಪೂರ್ವಜರಿಗಿತ್ತು. ವರ್ಲ್ಡ್ ಟಾಪ್ ಮೋಸ್ಟ್ ಹೀಲರ್ಸ್ ನಾವು. ಅದನ್ನೆಲ್ಲ ಮರ್ತ್ಬಿಟ್ಟು ಜಸ್ಟ್ ರಿಲೀಫ್ ಆಗೋದಕ್ಕೆ ಓಡೋಗ್ತಿದ್ದೀರ ನೀವು.
Okay, beautiful ಒಂದಷ್ಟು ವಿಚಾರಗಳು ಮಾತಾಡಿದ್ವಿ. ನೀವು ಹೇಳಿದೆ ನನಗೆ ಅಂದರೆ ಈಗ ನೋಡಿ, ನಾನು ಉತ್ತರ ಕರ್ನಾಟಕದ, ನಾವು ರೊಟ್ಟಿ ತಿಂತಿದ್ವಿ, ನಾವು ಬೆಂಗಳೂರಿಗೆ ಬಂದ್ವಿ, ಚಪಾತಿ ಶುರು ಮಾಡಿದ್ವಿ.
ಹ್ಞೂ
ಯಾಕಂದರೆ ರೊಟ್ಟಿ ಮಾಡೋಕ್ಕೂ ಬರಲ್ಲ ಈಗ ನಮ್ಮ ಮನೇಲಿ, ಹಂಗೆ ಅದು ಅದು ಒಂದು ಕಾರಣ. ಆಮೇಲೆ ನಮ್ಮ ನನ್ನ ವೈಫು ಉತ್ತರ ಕನ್ನಡದವಳು, ಸೊ ಅಲ್ಲಿ ಅವರು ಕೊಬ್ಬರಿ ಎಣ್ಣೆನೇ ತಿಂತಾರೆ. ಸೊ ನೀವು ಹೇಳಿದ್ದು ಅಂದರೆ ನನಗೆ ಅಲ್ಲಿ ಮತ್ತು ತುಂಬ ಸೆಕೆ, ಅವ್ರದ್ದು ಘಟ್ಟದ ಕೆಳಗಡೆ ಇರೋದ್ರಿಂದ ತೀರಾ ಸೆಕೆ.
ಅವ್ರಿಗೆ ಕರೆಕ್ಟ್ ಸೂಟ್ ಆಗುತ್ತೆ ಕೊಬ್ಬರಿ.
ಹ್ಞೂ ಹ್ಞೂ ಹ್ಞೂ.